ಮಹಾನ್ ಸಂತ ಯತಿರಾಜಶ್ರೀಗಳಿಂದ ಸಮಗ್ರ ನ್ಯೂಸ್‌ಗೆ ಶುಭಾಶೀರ್ವಾದ. ಸರಳಜೀವಿ, ಸಾಮಾಜಿಕ ಕಳಕಳಿಯುಳ್ಳ ಲೋಕೇಶ್ ಸಿಗಡಿ ಸಾರಥ್ಯದಲ್ಲಿ ಕನ್ನಡ ಮಾಧ್ಯಮಗಳ ಲೋಕಕ್ಕೆ ಮತ್ತೊಂದು ಸುದ್ದಿವಾಹಿನಿ ಪಾದಾರ್ಪಣೆ. ಎಂಎನ್ಸಿ ಮೀಡಿಯಾ ಅರ್ಪಿಸುತ್ತಿರುವ ಹಾಗೂ ಲೋಕೇಶ್ ಸಿಗಡಿಯವರ ಸಾರಥ್ಯದಲ್ಲಿ ಜನಮಾನಸವಾಗಿರುವಂತಹ ಅಪ್ಪಟ ಕನ್ನಡ ಮಾಧ್ಯಮಗಳಲ್ಲೊಂದು ಸಮಗ್ರ ನ್ಯೂಸ್. ಹೌದು ವೀಕ್ಷಕರೇ, ಲೋಕೇಶ್ ಸಿಗಡಿಯವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡುತ್ತಾ ಬರುತ್ತಿದ್ದಾರೆ. ಆ ಮೂಲಕ ಸಾರ್ಥಕ ಜೀವನವನ್ನು ಕೂಡ ನಡೆಸುತ್ತಿದ್ದಾರೆ. ಇದೀಗ ಸಮಗ್ರ ನ್ಯೂಸ್ ವಾಹಿನಿ ಕಟ್ಟುವುದರ ಮೂಲಕ ಬಹುದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಪತ್ರಕರ್ತರೇ ಸೇರಿ ಕಟ್ಟಿರುವಂತಹ ಸುಂದರವಾದ ಚಾನೆಲ್ ಇದಾಗಿದೆ. ಯಾರ ಹಂಗಿಗೂ ಒಳಗಾಗದೆ ಸ್ವಾತಂತ್ರ್ಯವಾಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುತ್ತಿದ್ದು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ವಿಭಿನ್ನ ರೀತಿಯಲ್ಲಿ ಪ್ರಸ್ತುತಪಡಿಸುತ್ತಿದೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷದ ಕೈವಾಡವಿಲ್ಲದೆ ನಿರ್ಭೀತಿಯಾಗಿ ಸುದ್ದಿ ಸಮಾಚಾರಗಳನ್ನು ಬಿತ್ತರಿಸುತ್ತಿದೆ. ಈ ನಮ್ಮ ಸಮಗ್ರ ನ್ಯೂಸ್ ವಾಹಿನಿಗೆ ಯಾವುದೇ ಜಾತಿ, ಮತ, ವರ್ಗ, ಲಿಂಗ, ಭಾಷೆ ಭೇದ ಇಲ್ಲವೇ ಇಲ್ಲ. ಸಾಮಾನ್ಯರ ದನಿಯಾಗಿ ನಿಮ್ಮ ಮುಂದೆ ಬಂದಿದೆ. ಈ ಸುಸಂದರ್ಭದಲ್ಲಿ ಜಾತಿ, ಮತ, ಪಂಥ ಮೀರಿದಂತಹ ಮಹಾನ್ ಸಂತರು, ಶ್ರೀ ರಾಮಾನುಜಾಚಾರ್ಯರ ಸಮರ್ಥ ಅನುಯಾಯಿಗಳು, ಸನಾತನ ಧರ್ಮದ ಸಂರಕ್ಷಕರು, ಸಮಾಜ ಸೇವೆಯಲ್ಲಿ ನಿರತರಾಗಿರುವಂತಹ ಶ್ರೀ ಯದುಗಿರಿ ಯತಿರಾಜ ಮಠದ ನಲವತ್ತು ಒಂದನೆಯ ಪೀಠಾಧಿಪತಿಗಳಾದಂತಹ ಯದುಗಿರಿ ಶ್ರೀ ಯತಿರಾಜ ನಾರಾಯಣ ಜೀಯರ್ ಸ್ವಾಮಿಗಳು ಸಮಗ್ರ ನ್ಯೂಸ್ ವಾಹಿನಿಗೆ ಶುಭ ಹಾರೈಸಿದರು. ಈಗಿನ ಸಮಾಜದಲ್ಲಿ ಮಾಧ್ಯಮಗಳ ಪಾತ್ರ, ಜವಾಬ್ದಾರಿ ಬಹಳ ಮುಖ್ಯವಾಗಿದೆ. ಸಾಮಾಜಿಕ ಅರಿವು, ನಿಷ್ಪಕ್ಷಪಾತ, ನಿಖರ ಮಾಹಿತಿ, ಸುದ್ದಿ ಸಮಾಚಾರಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೆ ತಲುಪಿಸುವಂತಹ ಕಾರ್ಯ ನಿಮ್ಮ ಸಮಗ್ರ ನ್ಯೂಸ್ ವಾಹಿನಿ ಕಡೆಯಿಂದ ಆಗಲಿ ಎಂದು ಶ್ರೀ ಯತಿರಾಜ ಶ್ರೀಗಳು ಮಾರ್ಗದರ್ಶನ ನೀಡಿದರು. ಶ್ರೀಗಳ ಮಾರ್ಗದರ್ಶನ, ಆಶೀರ್ವಚನ, ಹಾರೈಕೆಯಿಂದ ನಮ್ಮ ಸಮಗ್ರ ನ್ಯೂಸ್ ವಾಹಿನಿಗೆ ಮತ್ತಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಹಾಗೂ ವಿಶ್ವಾಸ ಮೂಡಿದೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಜನಸಾಮಾನ್ಯರಿಗೆ ಬೇಕಾಗಿರುವುದು ಸುದ್ದಿ ಹಾಗೂ ವಿಭಿನ್ನ ಕಾರ್ಯಕ್ರಮಗಳನ್ನು ಸಕಾಲಕ್ಕೆ ನೀಡುವುದರ ಮೂಲಕ ವೀಕ್ಷಕರ ಜೊತೆಗೆ ಉತ್ತಮ ಬಾಂಧವ್ಯವನ್ನು ನಮ್ಮ ಸಮಗ್ರ ನ್ಯೂಸ್ ಬೆಳೆಸಿಕೊಂಡಿದೆ. ಯಾರ ಒತ್ತಡಗಳಿಗೆ, ಬೆದರಿಕೆಗಳಿಗೆ ಮಣಿಯದೆ ತಮ್ಮದೇ ಆದ ಸಿದ್ಧಾಂತವನ್ನು ಇಟ್ಟುಕೊಂಡು ರಾಜ್ಯದ ಮೂಲೆ ಮೂಲೆಗೆ ತಲುಪುತ್ತಿದೆ ಸಮಗ್ರ ನ್ಯೂಸ್. ಹಾಗಾಗಿ ನಮ್ಮ ಸಮಗ್ರ ನ್ಯೂಸ್ ವಾಹಿನಿಯನ್ನು ಬೆಂಬಲಿಸಿ ಎಂದು ವೀಕ್ಷಕರಲ್ಲಿ ನಮ್ಮ ಕಳಕಳಿಯ ಮನವಿ. Special bureau, Samagra news.